ಇವತ್ತಿನ ದೈವಶಕ್ತಿ ಸಂಚಿಕೆಯಲ್ಲಿ ಕಾಗೆಗಳಿಂದ ಅಪಶಕುನಗಳು ಯಾವ್ಯಾವ ರೀತಿಯಲ್ಲಿ ಬರ್ತದೆ ಅದರ ಬಗ್ಗೆ ವಿವರವನ್ನು ತಿಳಿಸ್ತಾ ಇದ್ದೀನಿ. ಗುರುಭ್ಯೋ ನಮಃ. ಇವತ್ತಿನ ದೈವಶಕ್ತಿ ಸಂಚಿಕೆಯಲ್ಲಿ ಕಾಗೆಗಳಿಂದ ಅಪಶಕುನಗಳು ಯಾವ್ಯಾವ ರೀತಿಯಲ್ಲಿ ಬರ್ತದೆ ಅದರ ಬಗ್ಗೆ ವಿವರವನ್ನು ತಿಳಿಸ್ತಾ ಇದ್ದೀನಿ. ಕಾಗೆ ಅಂದರೆ ಶನಿಯ ವಾಹನ. ಅದರಿಂದ ಶುಭ ಶಕುನಗಳು ಕೂಡ ಇದೆ, ಅಪಶಕುನ ಕೂಡ ಕೂಡ ಇದೆ. ಈಗ ನಾನು ನಿಮಗೆ ಹೇಳ್ತಿರುವಂಥ ಅಪಶಕುನಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಕಾಗೆ ಏನಾದರೂ ಸಂಚರಿಸುವ ಟೈಮಲ್ಲಿ ಆಹಾರವನ್ನು ಹಿಡಿದುಕೊಂಡು ಹೋಗುವ ಟೈಮಲ್ಲಿ ನಿಮ್ಮ ದೇಹದ ಮೇಲೆ ಬಿದ್ದರೆ ಅದಕ್ಕೆ ಅಶುಭ ಅಂತ ಹೇಳ್ತೀವಿ ನಾವು. ಅದರಿಂದ ತೊಂದರೆಗೆ ಈಡಾಗ್ತೀರ ನೀವು. ಕಾಗೆ ಸಂಚರುವ ಸಂಚರಿಸುವ ಸಂದರ್ಭದಲ್ಲಿ ಮಾಂಸ ತುಂಡುಗಳನ್ನು ನಿಮ್ಮ ಮೈ ಮೇಲೆ ಬಿಸಾಕಿದರೆ ಅದರಿಂದ ಮೃತ್ಯು ಸಂಭವಿಸುತ್ತದೆ. ತಲೆ ಮೇಲೆ ಬಂದು ಕುಳಿತಾರೆ ಅಥವಾ ತಗುಲಿದ್ದಾರೆ ಅಥವಾ ಕುಕ್ಕಿದರೆ ಅನಾರೋಗ್ಯ ಪೀಡಿತರಾಗ್ತೀರಿ. ಅಥವಾ ಕಾಗೆಯ ಸಮೂಹ ಬಂದು ಅದು ಕೂಗಿದರೆ ಆ ಸ್ಥಳದಲ್ಲಿ ಇದ್ದ ವ್ಯಕ್ತಿಗೆ ಅನಾರೋಗ್ಯ ಕಾಡುವಂಥದ್ದು ಅಥವಾ ವ್ಯಕ್ತಿಗೆ ಸಮಸ್ಯೆಯಲ್ಲಿ ಸಿಲುಕುವಂಥದ್ದು, ಆರೋಗ್ಯದಲ್ಲಿ ಹಾನಿಯಾಗುವಂಥದ್ದು, ವ್ಯವಹಾರಿಕದಲ್ಲಿ ಸಮಸ್ಯೆ ಆಗಿರುವಂಥದ್ದು, ಓಕೆ, ಮತ್ತು ಇನ್ನಿತರ ಯಾವುದೇ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಇದರಿಂದ ಸಂಭವಿಸುತ್ತದೆ. ಊಟ ಮಾಡುವ ಸಂದರ್ಭದಲ್ಲಿ ಕಾಗೆಗಳು ಮನೆಯೊಳಗೆ ಬಂದರೆ ಅಥವಾ ಪದೇ ಪದೇ ಕೂಗಿದರೆ ಏನರ್ಥ ಅಂದರೆ, ನಿಮ್ಮ ಪೂರ್ವಜರಿಗೆ ಪಿಂಡ ಪ್ರದಾನವನ್ನು ಮಾಡದೇ ಇದ್ದರೆ ಅಥವಾ ವರ್ಷ ವರ್ಷಕ್ಕೆ ಪಿತೃಪಕ್ಷದಲ್ಲಿ ಪಿತೃ ಪೂಜೆಯನ್ನು ಮಾಡದೇ ಇದ್ದರೂ ಕೂಡ ಕಾಗೆ ರೂಪದಲ್ಲಿ ಬಂದು ನಿಮ್ಮ ಆಹಾರವನ್ನು ಕೇಳುವಂಥದ್ದು, ಅದನ್ನೇ ನಾವು ಶಕುನಂತನೂ ಕೂಡ ಕನ್ಸಿಡರ್ ಮಾಡ್ತೀವಿ.
ಇಷ್ಟೆಲ್ಲ ರೂಪದಲ್ಲಿ ಕಾಯಿಗಳಿಂದ ಆಗುವಂಥ ಕೆಲವೊಂದು ಅನಾಹುತಗಳು. ಇದೇ ರೀತಿಯಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೋ ಆಗಿದೆ ಬಿಡಿ, ಏನೋ ಹೋಗಿದೆ ಬಿಡಿ ಅಂತ ಆ ಥರ ನೆಗ್ಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದರಿಂದ ಸಮಸ್ಯೆಗಳು ನೀವು ಬಿಟ್ಟಷ್ಟು ಇನ್ನು ಪ್ರಾಬ್ಲಮ್ಗಳು ಜಾಸ್ತಿ ಅನುಭವಿಸ್ತಾನೆ ಹೋಗ್ತೀರಾ. ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ಸರಳ ರೀತಿಯಲ್ಲಿ ಕೆಲವು ಪರಿಹಾರಗಳಿದೆ. ಕಾಗೆಯ ಸಮೂಹ ಏನಾದರೂ ಮನೆಯೊಳಗೆ ಬಂದಿದ್ದರೆ ಮೂರು ತಿಂಗಳಿನ ಒಳಭಾಗದಲ್ಲಿ ಆ ಮನೆಯನ್ನು ಖಾಲಿ ಮಾಡ್ಕೋಬೇಕಾಗತ್ತೆ. ಇಲ್ಲ ಮಾಡಿ ಮಾಡಿಲ್ಲದಿಲ್ಲ ಪಕ್ಷದಲ್ಲಿ ಮಾಡಿಲ್ಲದ ಪಕ್ಷದಲ್ಲಿ ಅದರಿಂದ ನೀವು ತೊಂದರೆಗಳು ಅನುಭವಿಸ್ತೀರ. ಮರಣ ಪ್ರಾಪ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮನೆ ಯಾಕೆ ಖಾಲಿ ಮಾಡಬೇಕು ಅಂತ ಹೇಳಿದ್ರೆ, ಆ ಪಿತೃಗಳು ನಿಮ್ಮ ಮನೆಗೆ ಬಂದಿರ್ತಾರೆ. ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ನೀವು ಮಾಡಿರುವಂಥ ಪುನಸ್ಕಾರಗಳು, ಪೂಜೆ ಪುನಸ್ಕಾರಗಳು ಸಮಾಧಾನವಾಗಿ ತಂದಿರಲ್ಲ, ಅವರಿಗೆ ಸಮಾಧಾನ ಆಗಿರಲ್ಲ. ಆ ಕಾರಣದಿಂದ ಅದು ಮನೆ ಒಳಗೆ ಪ್ರವೇಶ ಆಗಿರುತ್ತೆ. ಆ ಪ್ರವೇಶ ಆದಾಗಿನಿಂದ ನಿಮಗೆ ತೊಂದರೆಗಳೇ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ನೀವು ಮನೆ ಬಿಡುವಂಥ ಪರಿಸ್ಥಿತಿ ಬರುತ್ತೆ, ಬಿಡಲೇಬೇಕು. ಈ ರೀತಿಯಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕು ಈ ವಿಷಯ ಅಂತಲ್ಲ, ಯಾವುದೇ ವಿಷಯಗಳ ಬಗ್ಗೆ ನಾನು ಹೇಳಿರುವಂಥ ಕೆಲವು ಸಂಚಿ ಸಂಚಿಕೆ ಬಗ್ಗೆ ನಿಮ್ಗೆ ಏನಾದರೂ ಅನುಮಾನಗಳಿದ್ದಲ್ಲಿ ನನ್ನನ್ನು ಭೇಟಿಯಾಗಿ ಪರಿಹಾರ ಕೂಡ ಕಂಡುಕೊಳ್ಬೋದು.